ಕೆಲವೊಂದು ಸಲ ಏನಾಗುತ್ತೆ, ಏನೋ ಒಂದು ಇಶ್ಯೂ ಇರುತ್ತೆ, ಏನೋ ಒಂದು ಸಮಸ್ಯೆ ಇರುತ್ತೆ, ಅದು ದೊಡ್ಡ ಗ್ರೂಪಿಗಿರುತ್ತೆ ಆ ಸಮಸ್ಯೆ. ಅನೇಕ ಸಲ ನಾನು ಇದನ್ನು ಅನುಭವಿಸಿರೋದ್ರಿಂದ ಹೇಳ್ತೇನೆ. ಆ ಗ್ರೂಪ್ನವ್ರು ಏನು ಮಾಡ್ತಾರೆ, ಇದು ಸುವರ್ಣ ನ್ಯೂಸ್ನ Ajit Hanamakkanavar ನಂಬರ್, ಇವರಿಗೆ ಫೋನ್ ಮಾಡಿ, ಇವರಿಗೆ ಮೆಸೇಜ್ ಮಾಡಿ ನಮ್ಮ ಸಮಸ್ಯೆಯನ್ನು ಹೇಳ್ಕೊಳ್ಳಿ ಅಂತ ರಾಶಿ ರಾಶಿ ಮೆಸೇಜಸ್ ಏಕಕಾಲಕ್ಕೆ ಬರೋದಕ್ಕೆ ಶುರುವಾಗ್ತವೆ. ತುಂಬ ಜನ ಕಾಲ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಇವತ್ತು ಸಂಜೆ ಹಂಗಾಯಿತು. ಏನು 545 ಸಬ್ ಇನ್ಸ್ಪೆಕ್ಟರ್ಗಳು ಫಲಿತಾಂಶಕ್ಕಾಗಿ ಕಾಯ್ತಾ ಇದ್ದಾರೆ. ರಕ್ತದಲ್ಲಿ ಸಬ್ ಇನ್ಸ್ಪೆಕ್ಟರ್ ಪರೀಕ್ಷೆ ಫಲಿತಾಂಶ ಬರಬೇಕು, 7 ತಿಂಗಳಾಗಿದೆಯಂತೆ ಎಕ್ಸಾಮ್ ಆಗಿ. ರಕ್ತದಲ್ಲಿ ಪತ್ರ ಬರೆದಿದ್ದಾರಂತೆ, ರಕ್ತದಲ್ಲಿ ಪತ್ರ ಬರೆದಿದ್ದಾರಂತೆ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ, ಗೃಹ ಸಚಿವರಿಗೆ. ನಾನೀಗ ಹೇಳೋ ಸ್ಟೋರಿನ ಅವರೆಲ್ಲ ನೋಡಬೇಕು, ಎಲ್ಲರೂ ನೋಡಬೇಕು, ಅವರು ವಿಶೇಷವಾಗಿ ನೋಡಬೇಕು. ಯಾಕಂದರೆ ಒಬ್ಬ ಸಬ್ ಇನ್ಸ್ಪೆಕ್ಟ್ರು ರಕ್ತ ಕಾರ್ಕೊಂಡು ಸತ್ರು, ರಕ್ತ ಕಾರ್ಕೊಂಡು ಸತ್ರು. ಫಸ್ಟ್ ವರದಿ ಹೇಳ್ತೀನಿ ನಿಮಗೆ, ಆಮೇಲೆ ಬಹಳ ಬೇಜಾರಾಗುವಂಥ ವರದಿ ಅದು. ಯಾದಗಿರಿಲಾಗಿದೆ. ವೆರಿ ಹ್ಯಾಂಡ್ಸಮ್ ಚಾಪ್, 36 ವರ್ಷ, ಪರಶುರಾಮ ಅಂತ ಹೆಸರು, ಕೊಪ್ಪಳ ಜಿಲ್ಲೆಯವರು, ಸೋಮನಾಳ ಅನ್ನೋ ಊರು, ಕೊಪ್ಪಳ ಜಿಲ್ಲೆ ಕಾರಟಗಿ ತಾಲೂಕಿನ ಸೋಮನಾಳ ಗ್ರಾಮದ ಪರಶುರಾಮ್, 36 ವರ್ಷ ರೀ ವಯಸ್ಸು. ಯಾದಗಿರಿ ಟೌನ್ ಪೊಲೀಸ್ ಸ್ಟೇಷನ್ನಿನ ಸಬ್ ಇನ್ಸ್ಪೆಕ್ಟ್ರು. 2 ದಿವಸದ ಹಿಂದೆ, ಮೊನ್ನೆ, ನನ್ನೆಲ್ದ ಮೊನ್ನೆ ಬೀಳ್ಕೊಡುಗೆ ಸಮಾರಂಭ ಸ್ಟೇಷನ್ನಲ್ಲಿ ಆಯ್ತು. ಇವರಿಗೆ ಟ್ರಾನ್ಸ್ಫರ್ ಆಗಿತ್ತು. ಟ್ರಾನ್ಸ್ಫರ್ ಎಲ್ಲಿಗೆ? ಸೈಬರ್ ಕ್ರೈಮ್ ಪೊಲೀಸ್ ಸ್ಟೇಷನ್ಗೆ. ನಿಮಗೆ ಪೊಲೀಸ್ ವ್ಯವಸ್ಥೆ ಗೊತ್ತಿದ್ದವರು ನೋಡಿ, ಬೀಳ್ಕೊಡುಗೆ ಸಮಾರಂಭದ ವಿಜುವಲ್ಸ್ ಇದು. ಬಹಳ ಸೌಮ್ಯ ಅಂತ ಮನುಷ್ಯ, ಬಟ್ ವೆರಿ ಟ್ಯಾಲೆಂಟೆಡ್. ಸ್ಟೇಷನ್ನಿನ ಸಿಬ್ಬಂದಿ ದೊಡ್ಡದೊಂದು ರೆಟ್ಟೆ ಗಾತ್ರ, ತೊಡೆ ಗಾತ್ರದ ಹಾರ ಹಾಕಿ ಹೂವೆರಚಿ ಕಳಿಸ್ಕೊಟ್ರು, ಆಲ್ the best ಹೇಳಿ. ಹೆಜ್ಜೆ ಇಟ್ಕೊಂಡು ಬರ್ತಿದಾರಲ್ಲ ಮನುಷ್ಯ, ಭಾರದ ಹೆಜ್ಜೆ ಅದು. 7 ತಿಂಗಳಿಗೆ ಟ್ರಾನ್ಸ್ಫರ್ ಆಗಿಬಿಡ್ತು. ನಿಯಮಗಳೇನು ಹೇಳುತ್ತೆ, ಒಬ್ಬ ಅಧಿಕಾರಿ ಒಂದು ಪೋಸ್ಟಿಂಗ್ನಲ್ಲಿ 1 ವರ್ಷ ಮಿನಿಮಮ್ ಇರಬೇಕು ಅಂತ, ಮಿನಿಮಮ್ 1 ವರ್ಷ ಇರಬೇಕು ಅಂತ. ಇಲ್ಲ, 7 ತಿಂಗಳಿಗೆ ಟ್ರಾನ್ಸ್ಫರ್ ಆಗಿಬಿಡ್ತು. ಮೊನ್ನೆ ನಡೆದಿದ್ದಿದ್ದು. ನಿನ್ನೆ ಮಧ್ಯಾಹ್ನ ಮನೇಲಿ ಸತ್ತೋಗ್ಬಿಟ್ರು. ಇವರು ಇವ್ರ ತಂದೆ ಇದ್ರು ಮನೇಲಿ. ನೋಡಿ ದುರಂತ ಹೆಂಗೆ ಅಂದರೆ, ಇವ್ರ ಹೆಂಡತಿ ಶ್ವೇತಾ 7 months pregnant.
ಈ ಬೀಳ್ಕೊಡುಗೆ ನಡೆದ ಹಿಂದಿನ ದಿವಸ ಡೆಲಿವರಿಗೆ ಅಂತ ತವ್ರ ಮನೆಗೆ ಹೋಗಿದ್ದಾರೆ ಶ್ವೇತಾ. ರಾಯಚೂರು ಅವರು ತವ್ರ ಮನೆ ಡೆಲಿವರಿಗೆ ಅಂತ ಹೋಗಿದ್ದಾರೆ. ಮಾರನೇ ದಿವಸ ಗಂಡನಿಗೆ ಬೀಳ್ಕೊಡುಗೆ ನಡೆದಿದೆ. ಅಪ್ಪ ಮಗ ಇಬ್ಬರೇ ಇದ್ದಾರೆ ಮನೆಯಲ್ಲಿ. ಭಾಳ ಬೇಜಾರಿನಲ್ಲಿದ್ದರಂತೆ ಪರಶುರಾಮ. ಮಧ್ಯಾಹ್ನ ಅಪ್ಪ ಬಂದು ನೋಡಿದ್ರೆ ರೂಮಲ್ಲಿ ಮೂಗ್ನಲ್ಲಿ ಬಾಯಿನಲ್ಲಿ ರಕ್ತ ಬರ್ತಾ ಇತ್ತು. ನಿನ್ನೆ ಸಂಜೆ ಅಷ್ಟೊತ್ತಿಗೆ ಶ್ವೇತಾ ಪಾಪ ತವ್ರ ಮನೆಯಿಂದ ಓಡ್ಬಂದ್ರು, ಗಂಡನಿಗೇನೋ ಆಗಿದೆ ಅಂತ. ಬರೋ ಅಷ್ಟರ ಕತೆ ಮುಗ್ದಿತ್ತೆಲ್ಲ. He was dead. ಆ ನಂತರ ಈ ಹೆಣ್ಣುಮಗಳು ಮಾಡಿದ ಒಂದು ಆರೋಪ, ನನ್ನ ಗಂಡನ ಸಾವಿಗೆ MLA ಮಗ ಕಾರಣ, ಚೆನ್ನಾರೆಡ್ಡಿ MLA, Yadgir MLA, ಅವರ ಮಗ ಪಂಪನಗೌಡ 30 ಲಕ್ಷ ರೂಪಾಯಿ ಲಂಚ ಕೇಳಿದ್ರಂತೆ. ಇದೇ ಪೊಲೀಸ್ ಸ್ಟೇಷನಲ್ಲಿ ಕಂಟಿನ್ಯೂ ಆಗ್ಬೇಕಂದ್ರೆ 30 ಲಕ್ಷ ಕೊಡಬೇಕು. ನಾ ಮಾಹಿತಿ ತಗೋತಾ ಇದ್ದೆ, ಏನು ಎಕ್ಸಾಕ್ಟ್ಲಿ ಆರೋಪ ಅಂತ. 35 ಲಕ್ಷ ಕೊಟ್ಟು ಬರೋದಕ್ಕೆ ಇನ್ನೊಬ್ಬ ಸಬ್ ಇನ್ಸ್ಪೆಕ್ಟರ್ ತಯಾರಿದ್ದಾನೆ, ನೀನು ಇಲ್ಲೇ ಉಳ್ಕೊಳ್ಳೋದಾದ್ರೆ 30 ಲಕ್ಷ ಕೊಡು ಸಾಕು ಅಂದ್ರಂತೆ ಅಪ್ಪ ಮಗ ಇಬ್ಬರು ಸೇರ್ಕೊಂಡು. ನೋಡಿ, ಇದು ಹುಟ್ಟಾಕಿಕೊಂಡು ಹೇಳಿರುವ ಆರೋಪ ಅಂತ ಅನ್ನಿಸ್ತಾ ಇಲ್ಲ. ಯಾಕಂದ್ರೆ ಆಕೆ ತಕ್ಷಣವೇ ಹೇಳಿಲ್ಲಕ್ಕೆ ಇದೇ ಕಾರಣ, ನನ್ನ ಗಂಡ ತುಂಬ ಬೇಜಾರು ಮಾಡ್ಕೊತಿದ್ದ, ಅಳ್ತಿದ್ದ ನನ್ನ ಮುಂದೆ ಅಂತ. ಎಲ್ಲಿಂದ ತರಲಿ ದುಡ್ಡು, ಒಂದು ವರ್ಷ ಇರೋದಕ್ಕೆ ಬಿಡ್ರಿ ಅಂತ ಕೈಕಾಲು ಕಟ್ಕೊಂಡ್ರೆ ನಿನ್ನಂಥ ಜಾತಿಯವನು ನನ್ನ ಕ್ಷೇತ್ರದಲ್ಲಿ ಡ್ಯೂಟಿ ಮಾಡ್ತಾ ಇರೋದೇ ಹೆಚ್ಚು ಅಂದ್ರಂತೆ MLA ಸಾಹೇಬರು. ಡ್ಯೂಟಿ ಮಾಡ್ತಾ ಇರೋದೇ ಹೆಚ್ಚು ಕಣಯ್ಯ ಅಂತ ಆಕೆ ಕಂಪ್ಲೇಂಟ್ ಕೊಟ್ಟರು. ನೋಡಿ, ನಿನ್ನೆ ಸಂಜೆ ಆಗಿದೆ ಸಾವು. ರಾಯಚೂರಿಂದ ಬಂದ ತಕ್ಷಣ ಈ ಹೆಣ್ಮಗಳ ಆರೋಪ ಮಾಡಿದಾಳೆ. ಏನು ಆರೋಪ ಮಾಡಿದ್ರು FIR ಆಗಲಿಲ್ಲ. ಇವತ್ತು ಬೆಳಗ್ಗೆಯಿಂದ Asianet Suvarna News ನಿರಂತರ ವರದಿ ಮಾಡಿದ ನಂತರ ಅಪ್ಪ ಮಗನ ವಿರುದ್ಧ ಕಂಪ್ಲೇಂಟ್ ಆಗಿದ್ದು, FIR ಆಗಿದ್ದು ಅಪ್ಪ ಮಗನ ವಿರುದ್ಧ. ಸ್ಪಷ್ಟವಾಗಿ ಬರೆದು ಕೊಟ್ಟಿದ್ದಾಳೆ ಹೆಣ್ಮಗಳು. ಕಂಪ್ಲೇಂಟ್ ಕಾಪಿ ನಮ್ಮ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ. ಯಾದಗಿರಿ ನಗರ ಪೊಲೀಸ್ ಠಾಣೆಯಲ್ಲಿ ಮುಂದುವರಿಯಬೇಕಾದ್ರೆ 30 ಲಕ್ಷ ಹಣ ಕೊಡುವಂತೆ ಶಾಸಕರಾದ ಚೆನ್ನಾರೆಡ್ಡಿ ಮತ್ತು ಅವರ ಮಗ ಸನ್ನಿಗೌಡ ಅಲಿಯಾಸ್ ಪಂಪನಗೌಡ ಅದು ಬೇಡಿಕೆ ಇಟ್ಟಿದ್ದಾರೆ. ಅಷ್ಟೊಂದು ಹಣ ನನ್ನಿಂದ ಹೊಂದಿಸಲು ಆಗದೇ ಇದ್ದರಿಂದ ನಾನು ಶಾಸಕರ ಆಫೀಸ್ಗೆ ಹೋಗಿ ಶಾಸಕ ಚೆನ್ನಾರೆಡ್ಡಿ ಮತ್ತು ಅವರ ಮಗ ಸನ್ನಿ ಅವರಿಗೆ ಪರಿಪರಿಯಾಗಿ ಬೇಡಿಕೊಂಡು ಇನ್ನು ಸ್ವಲ್ಪ ದಿನ ಅವಧಿ ಮುಗಿಯುವವರೆಗೆ ನನ್ನನ್ನು ಯಾದಗಿರಿ ನಗರ ಠಾಣೆಯಲ್ಲಿ ಮುಂದುವರಿಸಲು ಕೇಳಿಕೊಂಡಾಗ ಅವರು, ನಾವು ಕೇಳಿದಷ್ಟು ಹಣ ಕೊಡಲು ಆಗಲಿಲ್ಲ ಅಂದರೆ ಇಲ್ಲಿ ಯಾಕೆ ಇರ್ತಿಲೆ, ಬಳಸಿದ ಶಬ್ದನ ಹೇಳ್ತೀನಿ ರೀ, ಇಲ್ಲಿ ಯಾಕೆ ಇರ್ತೀಯಲೇ ಹೊಲೆಯ, ನಿಮ್ಮಂಥ ಕೆಳಜಾತಿಯವರು ನನ್ನ ಕ್ಷೇತ್ರದಲ್ಲಿ ಇರಬಾರದು ಎಂದು ಅವಮಾನ ಮಾಡಿರುತ್ತಾರೆ ಎಂದು ನನ್ನ ಗಂಡ ಪರಶುರಾಮ ನನಗೆ ಹೇಳಿದ್ದ.
ಈ ಅವಮಾನದಿಂದಾಗಿ ನನ್ನ ಗಂಡನು ಬಹಳ ಮಾನಸಿಕ ನೊಂದು ಖಿನ್ನತೆಗೆ ಒಳಗಾಗಿದ್ದ. ನಾನು ಎಷ್ಟು ತಿಳಿಸಿ ಹೇಳಿದರೂ ಅವರು ಒಂಟಿಯಾಗಿ ಇರುತ್ತಿದ್ದರು. ಯಾದಗಿರಿ ಶಾಸಕರಾದ ಚೆನ್ನಾರೆಡ್ಡಿ ಮತ್ತು ಅವರ ಮಗ ಸನ್ನಿ ಇಬ್ಬರೂ ಸೇರಿಕೊಂಡು ನನ್ನ ಗಂಡನಿಗೆ ಯಾದಗಿರಿ ನಗರ ಠಾಣೆಯಿಂದ CEN Yadgir cyber crime Yadgir police ಠಾಣೆಗೆ ವರ್ಗಾವಣೆ ಮಾಡಿದ್ರು. ಅದರಂತೆ 2/8/2024ರಂದು ನಿನ್ನೆ ನನ್ನ ಗಂಡನು ನಗರ ಠಾಣೆಯಲ್ಲಿ ಬೀಳ್ಕೊಡುಗೆ ಸಮಾರಂಭ ಮುಗಿಸಿಕೊಂಡು ಮನೆಗೆ ಬಂದಾಗಲೂ ಸಹ ಶಾಸಕರು ಮತ್ತು ಅವರ ಮಗ ನನಗೆ ಬಹಳ ಅನ್ಯಾಯ ಮಾಡಿದರು. ಅವಧಿಗಿಂತ ಪೂರ್ವದಲ್ಲಿ ನನ್ನ ವರ್ಗಾವಣೆ ಮಾಡಿದ್ರು. ಅವರು ಬೇಡಿದ 30 ಲಕ್ಷ ಹಣ ನನಗೆ ಹೊಂದಿಸೋದಕ್ಕಾಗಲಿಲ್ಲ. ಅವರು ಮಾಡಿದ ಅವಮಾನದಿಂದ ನನಗೆ ಜೀವನ ಸಾಕಾಗಿದೆ, ಸಾಯಬೇಕು ಅನ್ನಿಸ್ತಾ ಇದೆ ಅಂತ ಬಹಳ ದುಃಖದಿಂದ ಮನೆಯಲ್ಲಿ ಅಳ್ತಾ ಇದ್ರು. ನಾನು ಎಷ್ಟು ಸಮಾಧಾನ ಹೇಳಿದ್ರು, ಧೈರ್ಯ ಕೊಟ್ಟರು, ಅವರು ಬಹಳ ಮಾನಸಿಕ ಖಿನ್ನತೆಗೊಳಗಾಗಿದ್ರು ಅಂತ ಬರಿತಾ ಹೋಗ್ತಾರೆ ಹೆಣ್ಮಗಳು. ಈ ಕಂಪ್ಲೇಂಟಿನ ಮೇಲೆ FIR ಆಗೋದಕ್ಕೆ 18 ತಾಸು ಬೇಕಾಯ್ತು ರೀ. 18 ತಾಸು ಬೆಳಗ್ಗೆಯಿಂದ ಬಿಡಲಿಲ್ಲ ನಾವಿದನ್ನು. ಅದು ಹೆಂಗೆ FIR ಆಗೋದಿಲ್ಲ ನೋಡೋಣ ಅಂತ FIR ಆಯಿತು. ಕೇಳಿಸ್ಕೊಳ್ಳೆ ಹೆಣ್ಮಗಳು ಹೇಳೋದನ್ನು.
ನನ್ ಗಂಡನ್ ಕೊಡು ಡ್ಯಾಡಿ, parashuram ಡ್ಯಾಡಿ. ನನ್ನ ಮಕ್ಕಳೇ, ನಾನು ಏನ್ ಸಮಾಧಾನ ಕೊಡ್ಲು ಪಪ್ಪ ಅಂದ್ರೆ? ಅವ್ರ ಮಗ ಅವನಂದ್ರೆ ಪ್ರಾಣ. ತಿನ್ರ ಎಲ್ಲಾರು ನೋಡ್ತೀನಿ ನಾನು ಇವಾಗ. ಕರೀರಿ ಆ CPIನ ಕರೀರಿ, MLA ಕರೀರಿ, ದುಡ್ಡು ತಿಂದು ತೋರಿಸ್ತಾರೆ.
ನಿಮ್ಮ ಮಗಳಾಗಿದ್ರೆ, ನಿಮ್ಮ ಅಳಿಯ ಹೆಂಗಾದ್ರೆ ಏನು ಮಾಡ್ತೀರಾ ಹೇಳಿ ಮೇಡಮ್? ನೀವು ಹೇಳಿ madam. It's your son in law, what will you do? Will you get right your daughter? ಇಲ್ಲ ಮಾಡ್ತೀನಿ ಮಾಡ್ತೀನಿ ಅಂತ ಕೂಡ್ತೀರಾ? ಹೇಳಿ ಮೇಡಮ್. FIR ಕೊಡಿಸಿ. ತಂದೆ ಮಗಂದು ಇಬ್ಬರದು ತಪ್ಪಿದೆ. ಸಿಂಪತಿ ತೋರ್ಸಕ್ ಬರ್ತಿದ್ದೀರಾ? What should I answer to my child madam? ಊಂಬಲ್ಲಿ ಒಂದಿದೆ, ನಾನೇನು ಹೇಳಿ? ರಾತ್ರಿಯಿಂದ ಕೇಳ್ತಿದೀವಿ, ಕರ್ಸ್ಬೇಕಲ್ಲ, ರಾತ್ರಿ ಕರ್ಕೊಂಡು ಹೋಗಿದ್ದೀರಾ. ಟೈಮ್ ಎಷ್ಟಾಗ್ತದೆ ಮೇಡಮ್? ಇನ್ನೂ ಬಿಟ್ಟಿಲ್ಲ. ಏನು ಬಯಸಲ್ಲ. FIR ಮಾಡಿಸಿ, MLAನ ಕರೆಸಿ, ಅವ್ರ ಮಗನ ಕಳಿಸಿ. ಅವ್ರು ತಪ್ಪು ಮಾಡಿದ್ದಾರೆ. ಅವ್ರು ಎಲ್ಲ ಇಡೀ ಯಾದಗಿರಿಗೆ ಗೊತ್ತು, ಎಲ್ಲ ಪೊಲೀಸ್ ಸ್ಟಾಫ್ಗೆ ಗೊತ್ತು. ದುಡ್ಡು ಕೇಳಿದ್ದಾರೆ, ಎಷ್ಟೋ ಎಷ್ಟೋ ಲಕ್ಷ ಕೇಳಿದ್ದಾರೆ. ಅವರು ಕೊಡ್ಲಾರ್ದಕ್ಕೆ ಹಿಂಗ ಒಂದು ಕ್ಯಾಸ್ಟ್ ಇಟ್ಕೊಂಡು ಅವ್ರು ಹಿಂಗೆ ತಪ್ಪು ಮಾಡಿದ್ದಾರೆ. ನಮ್ಗೆ ನ್ಯಾಯ ಮಾಡಿಸಿ. ನಂಗೆ ಮಗು ಇದೆ, ನಾನು ಅವ್ರನ್ನ ಹೆಂಗೆ ನೋಡ್ಕೋಬೇಕು? ಎಲ್ಲರೂ ಕೂಡಿ ನಂಗೆ ನ್ಯಾಯ ಕೊಡಿಸಿ ಸರ್, ಅಷ್ಟೇ ಕೇಳ್ತೀನಿ. ಅವ್ರ ಡಿಪಾರ್ಟ್ಮೆಂಟಲ್ಲೇ ಇಷ್ಟು ಮೋಸ ಆಗಿದೆ ಅಂತಂದರೆ ಅವರು ಎಲ್ಲರೂ MLAಗೆ ಸಪೋರ್ಟ್ ಮಾಡ್ತಿದ್ದಾರೆ ಸರ್. ಅದು ತುಂಬ ನೋವು ಆಗ್ತಿದೆ. ಇವತ್ತು ಇವರು, ನಾಳೆ ಇನ್ನೊಬ್ರು. ಪ್ಲೀಸ್ ಸರ್, ನ್ಯಾಯ ಕೊಡಿಸಿ. ನೀವು ಹೆಂಗಾದ್ರೂ ಮಾಡಿ ನ್ಯಾಯ ಕೊಡಿಸಿ, FIR ಮಾಡಿಸಿ. ಅಲ್ಲಿ ತನ ಊಟ ಇಲ್ಲ, ನೀರಿಲ್ಲ, ಇಲ್ಲಿಂದ ಎದ್ದೊಳೆದು ಇಲ್ಲ. ಅವ್ರನ್ನ ಕಸ್ಟಡಿಯಲ್ಲಿ ತಗೋಬೇಕು, ಕಸ್ಟಡಿಯಲ್ಲಿ ತಗೋಬೇಕು, ಅವ್ರು ಜೈಲ್ಗೆ ಹೋಗ್ಬೇಕು, ಅದು ನ್ಯೂಸ್ ಆಗಬೇಕು, ಟಿವಿಯಲ್ಲಿ ನ್ಯೂಸ್ ಬರಬೇಕು. ಇಷ್ಟೆಲ್ಲ ನ್ಯೂಸ್ ಬಂದಿದೆ, ಅವ್ರು ಜೈಲ್ಗೆ ಹೋಗೋದು ನ್ಯೂಸ್ ಬರಬೇಕು.
ಅವ್ರು ನೋಡಿ ಸರ್ ಹೆಂಗಾಗಿದ್ದಾರೆ, ಎಷ್ಟು ಒತ್ತಡ ಕೊಟ್ಟಿದ್ದಾರೆ, ಎಷ್ಟು ಸ್ಟ್ರೆಸ್ ಕೊಟ್ಟಿದ್ದಾರೆ. ಕ್ಯಾಸ್ಟ್ ಫೀಲಿಂಗ್ ಇದೆ. MLA ಮಗನಿಗೆ ನೀವು ಕಸ್ಟಡಿಯಲ್ಲಿ ತಗೊಳ್ಳಿ ಸರ್, ತಗೊಳ್ಳಿ, ಕಸ್ಟಡಿಯಲ್ಲಿ ತಗೊಳ್ಳಿ ನೀವು ಅವ್ರನ್ನ. ಅವ್ರು ಜೈಲ್ಗೆ ಹೋಗ್ಬೇಕು, ಅದು ನ್ಯೂಸಲ್ಲಿ ಬರಬೇಕು, ನಾನು ನನ್ನ ಮಗ ನೋಡಬೇಕು.
ಧೈರ್ಯಸ್ಥ ಶ್ವೇತಾ ಗಂಡನ ಕಳ್ಕೊಂಡಿದ್ದಾರೆ. 1 ವರ್ಷದ ಮಗುವಿದೆ, ಗಂಡು ಮಗ, ಈಗ ಪ್ರೆಗ್ನೆಂಟು. ಸಂಕಟ ಆಗಲ್ವ ಇದನ್ನೆಲ್ಲ ನೋಡ್ತಿದ್ರೆ? ನಾನು ಯಾಕೆ ನನಗೆ ಮೆಸೇಜ್ ಮಾಡಿದ್ರಲ್ಲ ನೀವು ತುಂಬ ಜನ, 545 ಏನೋ PSI exam ಆಗಿದೆ, ರಕ್ತದಲ್ಲಿ ಪತ್ರ ಬರೆದಿದ್ವಿ ನೋಡಿ ಇದನ್ನೊಂದ್ಸಲ. ಈ ಪರಶುರಾಮ ಕೂಡ ಸಬ್ ಇನ್ಸ್ಪೆಕ್ಟರ್ ಆಗೋದಕ್ಕೆ ಹಿಂಗೆ ಹಪಹಪಿಸಿರ್ತಾರೆ ಡೆಫಿನೆಟ್ಲಿ. ಪರೀಕ್ಷೆ ಬರೋದು ಜಾತಕ ಪಕ್ಷಿಯಂತೆ ಕಾಯ್ಕೊಂಡು ನಾನು ಆಗ್ತೀನೋ ಇಲ್ವೋ. ಆ ಹುಡುಗರು ಬರೆದಿದ್ದಾರೆ, ನಮ್ಮ ತಂದೆ ತಾಯಿ ನಾವು ಯೂನಿಫಾರ್ಮ್ ಹಾಕಿಕೊಳ್ಳುವುದನ್ನು ನೋಡಬೇಕು ಅಂತ ಕಾಯ್ತಾ ಇದ್ದಾರೆ ಅಂತ ಮೆಸೇಜ್ ನನಗೆ. ಇವ್ರ ತಂದೆ ತಾಯಿನೂ ಹಾಗೆ ಕಾದಿದ್ರು. 2017ರ ಬ್ಯಾಚಿನ ಸಬ್ ಇನ್ಸ್ಪೆಕ್ಟ್ರು, ಇವ್ರ ತಂದೆ ತಾಯಿನೂ ಹಾಗೆ ಕಾದಿದ್ರು. ಈಗ ಪೋಸ್ಟ್ ಮಾರ್ಟಮ್ ಮಾಡಿಕೊಂಡು ಮಗನ ಶವ ಬರ್ತಾ ಇದೆ ಮನೆಗೆ. ಪೋಸ್ಟ್ ಮಾರ್ಟಮ್ ಮಾಡ್ಕೊಂಡು ಕೊಯ್ದಿರ್ತಾರೆ ಇಲ್ಲಿ, ರಕ್ತ ಕಾರ್ಕೊಂಡು ಸತ್ತೋಗ್ಬಿಟ್ನಂತೆ. ಯಾವ ಪುರುಷಾರ್ಥಕ್ಕೆ, ಯಾವ ಪುರುಷಾರ್ಥಕ್ಕೆ? Very talented guy. ತೆಗೆದು ನೋಡಿದ್ರೆ ಡಿಸ್ಟಿಂಕ್ಷನ್ ಇರ್ತವೆ ಎಲ್ಲ ಮಾರ್ಕ್ಸು. ವರ್ಷಗಟ್ಟಲೆ ಪ್ರಿಪ್ರೇಷನ್ ಮಾಡ್ಕೊಂಡು ಎಕ್ಸಾಮ್ ಬರೆದಿರ್ತಾರೆ, ವರ್ಷಗಟ್ಟಲೆ ಪ್ರಿಪ್ರೇಷನ್. ಜಾಬ್ಗೆ ಯಾರು ದುಡ್ಡು ತಗೊಂಡಿದ್ರೋ ಏನೋ ಗೊತ್ತಿಲ್ಲ ನನಗೆ, ಗೊತ್ತಿಲ್ಲದೆ ಇರೋದು ಯಾಕೆ ಮಾತಾಡ್ಬೇಕು. ನೀವು ಕಾಯ್ತಿದ್ದೀರಲ್ಲ ಸಬ್ ಇನ್ಸ್ಪೆಕ್ಟರ್ ಆಗ್ಬೇಕು ಅಂತ, ನೀವು ಟ್ಯಾಲೆಂಟೆಡ್ ಇದ್ದೀರಿ, ಪ್ರತಿಭಾವಂತರು ನೀವು, ಫಿಸಿಕ್ ತುಂಬ ಚೆನ್ನಾಗಿದೆ. ಯಾರು 5'10 ಇದ್ದೀರೋ, ಯಾರು 6 ಫೀಟ್ ಇದ್ದೀರೋ, 6ಗಿಂತ ಜಾಸ್ತಿ ಇದ್ದೀರೋ, ಕಟ್ ಮಸ್ತಾಗಿದ್ದೀರಿ, ಸಬ್ ಇನ್ಸ್ಪೆಕ್ಟರ್ ಆಗ್ಬೇಕು ಅಂತ ಕಾಯ್ತಾ ಇದ್ದೀರಿ. ಆದ ಮೇಲೆ ನಿಮಗೆ ಪೋಸ್ಟಿಂಗ್ ಯಾರು ಡಿಸೈಡ್ ಮಾಡ್ತಾರೆ? ಜಾತಿಯ ಕಾರಣಕ್ಕೆ, ದುಡ್ಡಿನ ಕಾರಣಕ್ಕೆ, ಹೆಂಡ ಹಂಚಿದ ಕಾರಣಕ್ಕಾಗಿ ಎಲೆಕ್ಷನ್ ಗೆದ್ದಂಥವ್ರು ಡಿಸೈಡ್ ಮಾಡ್ತಾರೆ ನೀವು ಯಾವ ಸ್ಟೇಷನ್ನಲ್ಲಿ ಕೆಲಸ ಮಾಡಬೇಕು ಅಂತ. ಈ ಮನುಷ್ಯ 3 ವರ್ಷ ಸೈಬರ್ ಕ್ರೈಮ್ನಲ್ಲಿದ್ದದ್ದು. ಮುಂಚೆ ಕಲಬುರಗಿಲಿತ್ತು ಪೋಸ್ಟಿಂಗು, ಆಮೇಲೆ ಸೈಬರ್ ಕ್ರೈಮು, ಅಲ್ಲಿಂದ ಯಾದಗಿರಿಗೆ ಬಂದರೆ 7 ತಿಂಗಳಲ್ಲಿ ಎತ್ತಂಗಡಿ, 7 ತಿಂಗಳಲ್ಲಿ ಎತ್ತಂಗಡಿ. ಪ್ರತಿಭಾವಂತರು ರಾಜಕಾರಣಿಗಳ ಕೈಗೆ ನಿಮ್ಮ ಭವಿಷ್ಯ ಕೊಟ್ಟುಬಿಡ್ತೀರಾ? ರಾಜಕಾರಣಿಗಳ ಕೈಗೆ. ಎಲ್ಲಿ ನಿಮ್ಮ ವಿದ್ಯೆಗೆ, ನಿಮ್ಮ ಶ್ರಮಕ್ಕೆ ಬೆಲೆ ಇದೆಯೋ ಅಲ್ಲಿ ದುಡೀರಿ, ಅಲ್ಲಿ ದುಡೀರಿ.
ಕೈ ಕಟ್ಕೊಂಡು ನಿಂತ್ಕೋಬೇಕಲ್ಲಿ ಹೋಗಿ. MLA ಆಯ್ತಪ್ಪ, MLA ಏನೋ ಗೆದ್ದು ಬಂದಿದ್ದಾನೆ, ನನಗೆ ಎರಡು ಮಾತು ಬೈದ್ರೆ ಬೈಲಿ ಅಂತ. MLA ಮಗ ಯಾವನ್ರಿ? ಯಾವನವನು? ಯೂನಿಫಾರ್ಮ್ನಲ್ಲಿರೋ ಒಬ್ಬ ಸಬ್ ಇನ್ಸ್ಪೆಕ್ಟರ್ಗೆ ಬೈಯೋದಕ್ಕೆ, ದುಡ್ಡು ಕೇಳೋದಕ್ಕೆ who the hell are you? ಈಗ FIR ಮಾಡ್ಕೊಂಡಿದಾರಲ್ಲ ಯಾದಗಿರಿಲಿ, FIR ಮಾಡಿಕೊಂಡು ಈ ಪ್ರಕರಣದ ಜವಾಬ್ದಾರಿ ಇಟ್ಕೊಂಡಿರುವಂಥ ಪೊಲೀಸರ ಪೈಕಿ ಯಾರಿಗಾದರೂ ಸ್ವಾಭಿಮಾನ ಇದ್ದರೆ ಅಪ್ಪ ಮಗನ ಕಪಾಳ ಕೊಡೋದು ಕರ್ಕೊಂಬರ್ಬೇಕು. ನನ್ನ ಸಹೋದ್ಯೋಗಿ ಒಬ್ಬ ಪ್ರಾಣ ಬಿಟ್ಟ ನಿಮ್ಮ ಹಿಂಸೆಯಿಂದ ಅಂತ ಕಪಾಳ ಕೊಡೋದು ಕರ್ಕೊಂಬರ್ಬೇಕು. ಆಗತ್ತಾ? ಇಲ್ಲ, ಆಗೋದಿಲ್ಲ ನಿಮಗೆ. ಯಾಕೆ? ಮತ್ತೆ ಹೋಗಿ ಅವ್ರ ಹತ್ರ ನಿಂತ್ಕೋಬೇಕಲ್ಲ ಪೋಸ್ಟಿಂಗಿಗೆ. ಅವರ ಮನಸ್ಸು ಮಾಡಿದ್ರೆ ನೀವು ಅಲ್ಲಿರ್ತೀರಿ, ಇಲ್ಲದೆ ಇದ್ರೆ ಎತ್ತಂಗಡಿ ಆಗ್ತೀರಿ. ನಿಮ್ಗೆ ಧೈರ್ಯ ಬರೋದಿಲ್ಲ. ಅಲ್ಲಿ ಆಕೆ ಕುತ್ಕೊಂಡು ಅಳ್ತಾ ಇದ್ರಲ್ಲ ಶ್ವೇತಾ, parashuram ಹೆಂಡತಿ, ಪಕ್ಕದಲ್ಲಿ ಕೂತ್ಕೊಂಡು ಯೂನಿಫಾರ್ಮ್ನಲ್ಲಿದ್ದ lady, she is SP of Yadgir, Sangeetha ಅಂತ. IPS ಮುಗಿಸ್ ಬಂದಿದ್ದಾರೆ ಅವರು. ಅವರು ನನ್ನ ಸಬಾರ್ಡಿನೇಟ್ ಸಾವಿಗೆ ನಾನು ನ್ಯಾಯ ಕೊಡ್ತೀನಿ ಅಂತ ನಿಂತ್ಕೊಳಕ್ಕಾಗತ್ತಾ? ಆಗುತ್ತೇನ್ರಿ? ಇಲ್ಲ. ಆ MLA ಬಂದು ಮುಖ್ಯಮಂತ್ರಿಗಳ ಮುಂದೆ, ಗೃಹ ಸಚಿವರ ಮುಂದೆ ಹಠ ಹಿಡಿದ್ರೆ SP ನಾಳೆ ಇರೋದಿಲ್ಲಪ್ಪ. ಈ ಸಿಸ್ಟಮ್ನಲ್ಲಿ ಬದುಕ್ತಿದ್ದೀವಿ ನಾವು. ಯಾಕೆ ನಾನು ಪ್ರತಿಭಾವಂತರಿಗೆ ಸರ್ಕಾರಿ ನೌಕರಿಯಿಂದ ಹೋಗಬೇಡಿ ಅಂತೀನಂದ್ರೆ ಈ ಕಾರಣಕ್ಕೆ. ಇವತ್ತು ಬೆಳಗ್ಗೆ ಯಾರೋ ನನಗೊಂದು ವಿಡಿಯೋ ಕಳಿಸಿದ್ರು, ಸ್ಟ್ರೆಂಗ್ತ್ ಆಫ್ ಎಜುಕೇಷನ್ ಅಂತ. ಒಂದು ವೈಟ್ ಇನೋವಾ ಕಾರ್ ಬರುತ್ತೆ, ಅದರಿಂದ ಸಣ್ಣ ವಯಸ್ಸಿನ ಹುಡುಗಿಯೊಬ್ಬಳು ಎಳಿತಾಳೆ. That's government car. ನೋಡಿದ್ರೆ ಗೊತ್ತಾಗ್ತಿತ್ತು she is an IAS officer ಅಂತ. ಆಕೆಗೆ ವಯಸ್ಸಾಗಿರುವ ಪೊಲೀಸ್ ಒಬ್ಬರು, ASIನೋ ಹೆಡ್ ಕಾನ್ಸ್ಟೇಬಲ್ಲು, ಸೆಲ್ಯೂಟ್ ಹೊಡೆದು ಮುಂದೆ ಹೋಗ್ತಾರೆ. ಆಕೆ ಪವರ್ ಆಫ್ ಎಜುಕೇಷನ್ ಅಂತ ವಿಡಿಯೋ ಕಳಿಸಿದ್ರು ನನಗೆ, ಶಿಕ್ಷಣದ ಶಕ್ತಿ ನೋಡಿ ಅಂತ. ಅದ್ರದ್ದು ಮುಂದಿಂದು ಶೂಟ್ ಮಾಡ್ರಿ. ಆ ಸಣ್ಣ ವಯಸ್ಸಿನ IAS officer ACನೋ DCನೋ, ಆಕೆ ತನ್ನ ಪೋಸ್ಟಿಂಗಿಗೆ ಯಾರ ಮುಂದೆ ಹೋಗಿ ನಿಂತ್ಕೋಬೇಕು? ಯಾರ ಮುಂದೆ? ಆತ PUC fail ಆಗಿದ್ದಾನೋ, SLC fail ಆಗಿದ್ದಾನೋ, ಹೆಬ್ಬೆಟ್ಟೋ ಭ್ರಷ್ಟನೋ, ಗೆದ್ದಿರೋದು ಹೆಂಗೆ? ಜಾತಿ ಕಾರಣಕ್ಕೆ, ದುಡ್ಡು ಹಂಚಿ, ಹೆಂಡ ಹಂಚಿ ಅವ್ರ ಮುಂದೆ ಹೋಗಿ ಪೋಸ್ಟಿಂಗಿಗೆ ನಿಂತ್ಕೋಬೇಕಲ್ವಾ? ಸರ್ ನಂಗೊಂದು ಒಳ್ಳೆ ಪೋಸ್ಟಿಂಗ್ ಕೊಡಿ ಸರ್ ಅಂತ. ಇದು ಆ ಪವರ್ ಆಫ್ ಎಜುಕೇಷನ್ ಅಂದರೆ. ಸಾಯ್ತಿದ್ದಾರೆ ಹುಡುಗರು, ಅಯ್ಯೋ ನಾ ಸಬ್ ಇನ್ಸ್ಪೆಕ್ಟರ್ ಆಗಬೇಕು, ರಕ್ತದಲ್ಲಿ ಪತ್ರ ಬರೆಯೋದಂತೆ. ಹಿಂಗಾಗಬೇಡಿ ಯಾರು ಅಂತ ಹೇಳ್ತಾ ಇದ್ದೀನಿ ನಾನು. ಇಂಥ ಗತಿ ಬರಬಾರ್ದು ಯಾರಿಗೂ.
ತನ್ನ ಅರ್ಹತೆಗೆ ತಕ್ಕನಾದ, ಅದು ವಿದ್ಯಾರ್ಹತೆ ಆಗಿರಬಹುದು, ಆತನ ಸ್ಕಿಲ್ ಆಗಿರಬಹುದು, ಅದಕ್ಕೆ ತಕ್ಕನಾದ ಇನ್ಯಾವುದಾದರೂ ನೌಕರಿಯನ್ನು, ವ್ಯವಹಾರವನ್ನು, ಬಿಸ್ನೆಸ್ಸನ್ನು parashuram ಮಾಡ್ಕೊಂಡಿದ್ದಿದ್ರೆ for example I am telling you ಅಪ್ಪ, ಯಾವುದೋ ಪ್ರೈವೇಟ್ ಜಾಬ್ ಮಾಡ್ತಿದ್ರು ಅಂತ ಅನ್ಕೊಳ್ಳಿ, ತನ್ನ ಯೋಗ್ಯತೆಗೆ ತಕ್ಕನಾಗಿ ದುಡಿತಾ ಇದ್ದ, ತನ್ನ ಟ್ಯಾಲೆಂಟನ್ನು ಬಳಸ್ತಾ ಇದ್ದ. ಅಲ್ಲಿ ಆಫೀಸ್ನಲ್ಲಿ ಕಿರಿಕಿರಿ ಆದರೆ ನೀನು ಇಲ್ದಿದ್ರೆ ಇನ್ನೊಬ್ಬ ಅಂತಿದ್ದ ಆತ. ಈತನಲ್ಲಿ ಟ್ಯಾಲೆಂಟ್ ಇದೆ ಅಂತ ಗೊತ್ತಾಗಿದ್ರೆ ಇನ್ನೊಂದು ಕಂಪನಿಯವರು ಅಲ್ಲಿ ಎಷ್ಟು ಕೊಡ್ತಾರಪ್ಪ, ಅದ್ರ ಡಬಲ್ ಕೊಡ್ತೀನಿ ಬರ್ತೀಯಾ ಅಂತ ಕೇಳ್ತಿದ್ರು ಅವನಿಗೆ, ಅಲ್ವಾ? ಆತನ ಜಾತಿಯ ಮೇಲೆ ಅವನು ಪೋಸ್ಟಿಂಗ್ ಡಿಸೈಡ್ ಆಗ್ತಿರ್ಲಿಲ್ಲ. ಅವನಿಗೆ ಪ್ರಮೋಷನ್ ಸಿಗಬೇಕು, ಯಾವಾಗ ಸಿಗಬೇಕು ಅನ್ನೋದನ್ನ ಆತನ ಪ್ರತಿಭೆ ನಿರ್ಧರಿಸ್ತಿತ್ತು. ಆತನ ಸಂಬಳ ಎಷ್ಟು ಅನ್ನೋದನ್ನ ಆತನ ಪ್ರತಿಭೆ ನಿರ್ಧರಿಸ್ತಿತ್ತು. ಜಾತಿ ಅನ್ನೋದು ಯಾರ ಸಾಧನೆಯೂ ಅಲ್ಲ, ಯಾರ ವೈಫಲ್ಯವೂ ಅಲ್ಲ, ಯಾರ ಅಪ್ಲಿಕೇಶನ್ ಹಾಕೊಂಡು ಹುಟ್ಟಿಲ್ಲ. ಅಂಥ ಮನುಷ್ಯ ಫಸ್ಟ್ ಟೈಮ್ MLA ಯಾರು, ಚೆನ್ನಾರೆಡ್ಡಿ ಫಸ್ಟ್ ಟೈಮ್ MLA 3,500 ಓಟಲ್ಲಿ ಏನೋ ಗೆದ್ದಿರೋದು. ಆ ಮನುಷ್ಯನ ಮುಂದೆ ನಿಂತ್ಕೊಂಡು ಗಿಡಗಿಡಾಯಿಸ್ಬೇಕಾ, ನಾನು ಇನ್ನೊಂದು 3 ತಿಂಗಳು ಇನ್ನೊಂದು 5 ತಿಂಗಳು ಇಲ್ಲೇ ಮುಂದುವರಿಯೋದಕ್ಕೆ ಬಿಡಿ ಅಂತ. ಅರೆ, ಈತನ ಅರ್ಹತೆ ಏನ್ರಿ? parashuram ಮನಸ್ಸು ಮಾಡಿದ್ರೆ ಅವನ ಜೀವನದಲ್ಲಿ MLA ಆಗ್ತಾರೆ, ಆಗ್ತಿದ್ರು. That's what I meant to say. Parashuram ಮನಸ್ಸು ಮಾಡಿದ್ರೆ MLA ಆಗ್ತಿದ್ರು. ಚೆನ್ನಾರೆಡ್ಡಿ ಮನಸ್ಸು ಮಾಡಿದ್ರೆ ಸಬ್ ಇನ್ಸ್ಪೆಕ್ಟರ್ ಆಗಕ್ಕಾಗ್ತಿತ್ತಾ? ನೋ, ಇಂಪಾಸಿಬಲ್, ಆಗೋದಿಲ್ಲ. ನಿಮ್ಮಂಥ ಅರ್ಹತೆ ಇರೋರು ಈ ಯೂನಿಫಾರ್ಮ್ ಹಾಕ್ಕೊಂಡು ಏನೋ ಕನಸಿಗೆ ಆ ರಾಜಕಾರಣಿಗಳ ಹಾಕದಲ್ಲಿ ದುಡ್ಕೊಂಡು ಜೀವನ ಮಾಡೋ ಪರಿಸ್ಥಿತಿಗೆ ಬಂದ್ಬಿಟ್ರೆ ದುರಂತ ಇದು. ಇದರ ಮೇಲೊಂದು ಪೊಲಿಟಿಕಲ್ ಟಾಕ್ ಫೈಟ್ ಶುರುವಾಗಿದೆ. ಅಫ್ಕೋರ್ಸ್ ನ್ಯಾಯ ಸಿಗಬೇಕು, ಅದರ ಬಗ್ಗೆ ದೂಸರ ಮಾತಿಲ್ಲ. ಅಲ್ಲಿ ಆ ಚಂದ್ರಶೇಖರ್ ಅನ್ನೋ ಆಫೀಸರು ವಾಲ್ಮೀಕಿ ST ಅಭಿವೃದ್ಧಿ ನಿಗಮದಲ್ಲಿ ತನ್ನ ಹೆಸರಲ್ಲಿ ದುಡ್ಡು ಟ್ರಾನ್ಸ್ಫರ್ ಮಾಡಿಬಿಟ್ರು ಅಂತ ಶಿವಮೊಗ್ಗಕ್ಕೆ ಮನೆಗೆ ಹೋಗಿ ನೇಣ ಕಂಡು ಸತ್ತೋಗ್ಬಿಟ್ಟ. ಸಾಯವಾಗ ಹೆಂಡತಿ ಮಕ್ಕಳಾರು ನೆನಪಿಗೆ ಬರಬಾರ್ದ, ನೇಣ ಕಂಡು ಸತ್ತೋಗ್ಬಿಟ್ರು. ಅದರಿಂದಾಗಿ ವಾಲ್ಮೀಕಿ ಹಗರಣ ಹೊರಗೆ ಬಂತು. ಈಗ this is yet to be decided. ಅಂದರೆ ಹಾರ್ಟ್ ಅಟ್ಯಾಕು ಹಾರ್ಟ್ ಅಟ್ಯಾಕು ಅಂತಾರೆ, ಬಟ್ ಹಾರ್ಟ್ ಅಟ್ಯಾಕ್ ಆದರೆ ಮೂಗು ಬಾಯಲ್ಲಿ ಯಾಕೆ ರಕ್ತ ಬರುತ್ತೆ ಗೊತ್ತಿಲ್ಲ ನನಗೆ. ಪೋಸ್ಟ್ಮಾರ್ಟಮ್ ರಿಪೋರ್ಟ್ ಬರಲಿ. ಒತ್ತಡ ಇತ್ತು ಅನ್ನೋದನ್ನಂತೂ ತಳ್ಳಿ ಹಾಕೋದಕ್ಕಾಗೋದಿಲ್ಲ, ಅದಂತೂ ಸತ್ಯ ಅಲ್ವಾ? ಈ ಮನುಷ್ಯ ಸತ್ತು ಚೆನ್ನಾರೆಡ್ಡಿ 30 ಲಕ್ಷ ಕೇಳಿದ್ರ ಕೇಳಿಲ್ವಾ ಅಂತ ಚರ್ಚೆ ಶುರುವಾಗಿದೆ. ಇವೆಲ್ಲ ಸಿಸ್ಟಮ್ಮಿನ ಬಲಿಪಶುಗಳ್ರಿ, ಇವರೆಲ್ಲ ಸಿಸ್ಟಮ್ಮಿನ ಬಲಿಪಶುಗಳು. ಡಿಗ್ರಿ ಮುಗಿಸಿದಾಗ ಯೋಚನೆ ಮಾಡಿ ಒಂದು ನಿರ್ಧಾರ ತಗೊಂಡಿದ್ರೆ ಇವತ್ತ್ಯಾಕೆ ಹಿಂಗಾಗ್ತಿತ್ತು? ಜೀವನದಲ್ಲಿ ಗೆಲ್ತಿದ್ನೋ ಸೋಲ್ತಿದ್ನೋ ಇನ್ನೊಬ್ಬರನ್ನ ಬ್ಲೇಮ್ ಮಾಡೋ ಪರಿಸ್ಥಿತಿ ಇರ್ತಿರಲಿಲ್ಲ. ನಾನು ಗೆದ್ದರೆ ನನ್ನ ಶ್ರಮ, ನನ್ನ ತಾಕತ್ತು, ನನ್ನ ಸ್ಕಿಲ್ಲಿನ ಮೇಲೆ ಗೆದ್ದಿದ್ದೀನಿ ಅಂತಿರ್ತಿತ್ತು. ಸೋತ್ರೆ ನನಗಿಂತ ಜಾಸ್ತಿ ಸ್ಕಿಲ್ ಇದ್ದವ್ರು ಮುಂದೋಗಿದ್ದಾರೆ ಅಂತಿರ್ತಿತ್ತು. ಇದು ಸಂಬಳ ಯಾರು ಅಂತ ಯಾರ, ಈಗ ಸಂಬಳ ಎಷ್ಟು ಅಂತ ಯಾರ ನಿರ್ಧಾರ ಮಾಡ್ತಾರೆ? ಇವ್ರಿಗೆ ಇನ್ಕ್ರಿಮೆಂಟ್ ಯಾವಾಗ ಆಗ್ಬೇಕು ಅಂತ ಇನ್ಯಾರ ನಿರ್ಧಾರ ಮಾಡ್ತಾರೆ? ಪ್ರಮೋಷನ್ ಆಗಬೇಕಾ ಆಗಬಾರ್ದ ಮತ್ತೆ ಯಾರೋ ನಿರ್ಧಾರ ಮಾಡ್ತಾರೆ. ಕರೆದು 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 ನೀವು ಯಾರ ಪೈಕಿ ಯಾರ ಪೈಕಿ ಅಂತಾರೆ. ಯಾರ ಪೈಕಿ ಅಂದರೆ ನಿಮ್ಮ ಫ್ಯಾಮಿಲಿ ಕೇಳಲ್ಲ, ಜಾತಿ ಕೇಳ್ತಿರ್ತಾರೆ. ಇದರಲ್ಲಿ ಸಿಕ್ಕಾಕೊಂಡು ಇವತ್ತು ಆರ್ ಅಶೋಕ್ ಮಾತಾಡಿದ್ರು, ಕುಮಾರಸ್ವಾಮಿ ಅವರು ಮಾತಾಡಿದ್ರು, ರಾಜುಗೌಡರು ಮಾತಾಡಿದ್ರು. ಕೇಳಿಸ್ಕೊಳ್ಳಿ.
ಯಾವ ರೀತಿ ವಾಲ್ಮೀಕಿ ಹಗರಣದಲ್ಲಿ ಒಬ್ಬ ಆತ್ಮಹತ್ಯೆ ಮಾಡ್ಕಂಡ ನಿಷ್ಠಾವಂತ ಅಧಿಕಾರಿ, ಅದೇ ರೀತಿ ಇಲ್ಲಿ ಒಬ್ಬ PSI ಅಲ್ಲಿನ ಕಾಂಗ್ರೆಸ್ ಶಾಸಕ ಹಣ ಕೇಳಿದ್ಕೋಸ್ಕರ, ಲಂಚ ಕೇಳಿದ್ಕೋಸ್ಕರ ಇವತ್ತು ಲಂಚವನ್ನು ಕೊಡೋಕ್ಕಾಗದೆ ಅವನು ಆತ್ಮಹತ್ಯೆ ಮಾಡಿಕೊಂಡಿರೋದು ಸಿದ್ದರಾಮಯ್ಯನ ಮಖಕ್ಕೆ ಮಂಗಳಾರತಿ ಬೆಳಗ್ದಂಗೈತೆ. ವಾಲ್ಮೀಕಿ ಥರ ಅದನ್ನು ಒಂದು ಹಗರಣ ಆಗೋಗ್ಬಿಟ್ಟಿದೆ ದುಡ್ಡುಗೋಸ್ಕರ. ಮಂತ್ರಿಗಳು ಲೂಟಿ, ಈಗ MLAಗಳು ಲೂಟಿ, ಕಾಂಗ್ರೆಸ್ಸಿನ MLAಗಳು ಲೂಟಿ, ಮೇಲೆಯಿಂದ ಕೆಳಗಡೆವರೆಗೂ ಲೂಟಿ ಮಾಡೋಕ್ಕೆ ಹೊರಟಿದ್ದಾರೆ. ನಿಜಕ್ಕೂ ಇದೊಂದು ನಾಚಿಕೆಗೇಡಿನ ಸಂಗತಿ. ಮುಖ್ಯಮಂತ್ರಿಗೆ ಇಂಥ ಅವಸ್ಥೆ ಬರಬಾರ್ದಾಗಿತ್ತು. ಆ ಸ್ಥಾನದಲ್ಲಿ ನೀವು ಕೂತಿದ್ದೀರಾ, ದಯವಿಟ್ಟು ಬಿಟ್ಟು ಹೊರಟೋಗ್ಬಿಡಿ ಸಾಕು. ಇಷ್ಟಾದ್ಮೇಲೂ ನೀವು ಅಧಿಕಾರದಲ್ಲಿ ಕೂತ್ಕೊಳ್ಳೋ ಅಂಥ ನೈತಿಕತೆ ಏನಿದೆ ನಿಮಗೆ? ಏನಿದೆ ನೈತಿಕತೆ ನಿಮಗೆ?
ಯಾದಗಿರಿ ಜಿಲ್ಲೆ ಒಬ್ಬ ಪೊಲೀಸ್ ಅಧಿಕಾರಿ ಅದು ಆತ್ಮಹತ್ಯೆ, ಅದೇನು ಮಾನಸಿಕವಾಗಿ ಅಸ್ತಿತ್ವಕ್ಕೆ ಒಳಗಾಗಿ ಮರಣ ಹೊಂದಿರತಕ್ಕಂಥದ್ದಲ್ಲ ಅದು. ನೀವು ಈ ಪ್ರಶ್ನೆ ಉತ್ತರ ಕೊಡ್ರಪ್ಪ ಪರಮೇಶ್ವರಣ್ಣ ಅವರೇ. ನೀವು ರಾಜ್ಯದ ಗೃಹ ಸಚಿವ, ನಿಮ್ಮ ಇಲಾಖೆಯಲ್ಲಿದ್ದಂಥ ಒಬ್ಬ ಪೊಲೀಸ್ ಅಧಿಕಾರಿ, ನಿಮ್ಮ ಸಮಾಜಕ್ಕೆ ಸೇರಿರ್ತಕ್ಕಂಥ ಒಬ್ಬ ಪರಿಶಿಷ್ಟ ವರ್ಗಕ್ಕೆ ಸೇರಿರ್ತಕ್ಕಂಥ ಒಬ್ಬ ಅಧಿಕಾರಿ, ಆ ಅಧಿಕಾರಿ ಇವತ್ತು ನಿಧನ ಆಗಿರ್ತಕ್ಕಂಥದ್ದು. ಅವರ ಪತ್ನಿ ಹೇಳ್ತಾ ಇದ್ದಾರೆ, ಯಾವ 25 ಲಕ್ಷ ಲಂಚವನ್ನ ಕೇಳಿ ಹಣ ಕೊಡ್ಲಿಲ್ಲ ಅಂತ ಹೇಳಿ ಹಿಂಸೆ ಕೊಟ್ಟು ಇವತ್ತು ನನ್ನ ಗಂಡ ಇವತ್ತು ಮರಣ ಹೊಂದಿದ್ದಾರೆ ಅಂತಕ್ಕಂಥದ್ದು. ಹೆಣ್ಣು ಮಗಳು ಇವತ್ತು ಕಣ್ಣಲ್ಲಿ ನೀರನ್ನು ಹಾಕ್ತಾ ಇದ್ದಾರೆ. ಇದು ಪರಮೇಶ್ವರ್ ಅವರೇ, ಇದು ಸಿದ್ದರಾಮಯ್ಯನವರೇ, ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕೊಡ್ತಾ ಇರ್ತಕ್ಕಂಥ ಗೌರವವನ್ನ ನಿಮ್ಮಿಂದ ನಾವು ಕಾಣಲಿಕ್ಕೆ ಸಾಧ್ಯವಾ? ನಿಮ್ಮ ಸಮಾಜದ ಒಬ್ಬ ಪ್ರಾಮಾಣಿಕ ಒಬ್ಬ ಪೊಲೀಸ್ ಅಧಿಕಾರಿಯನ್ನ ರಕ್ಷಣೆ ಕೊಡ್ಲಿಕ್ಕಾಗದೆ ಇರ್ತಕ್ಕಂಥ ಸಿದ್ದರಾಮಯ್ಯನವರು ಇವತ್ತು ಹಿಂದುಳಿದ ವರ್ಗಕ್ಕೆ ನ್ಯಾಯ ಕೊಡ್ತಕ್ಕಂಥ, ರಕ್ಷಣೆ ಕೊಡ್ತಕ್ಕಂಥ ಶಕ್ತಿ ಅವರಲ್ಲಿ ಇದೆಯಾ? ಇವತ್ತು ಈ ಸಂಘಟನೆಗಳು ತಿಳ್ಕೋಬೇಕಾಗ್ತದೆ.
ಪರಮೇಶ್ವರ್ ಸಾಹೇಬ್ರೆ, ನಿಮ್ ಕುಲ ಬಾಂಧವ್ರಿ ಅವರು, ನಿಮ್ ಕುಲ ಬಾಂಧವ PSIಗೆ ನೀವು ರಕ್ಷಣೆ ಕೊಡೋದಾಗ್ಲಿಲ್ಲ. ನಿಮ್ ಕುಲ ನಿಮ್ಮ ಮಗಳಾದಂತ ಶ್ವೇತ ಧರಣಿ ಕುಂತಾಳ, 9-8 ತಿಂಗಳು ಗರ್ಭಿಣಿ, ಅವರಿಗೆ ನೀವು ರಕ್ಷಣೆ ಕೊಡ ನ್ಯಾಯ ಕೊಡೋದಾಗ್ಲಿಕ್ಕೆ ಅಂದ್ರೆ ಎದಕ್ ಬೇಕ್ರಿ ನಿಮ್ಗೆ ಅಧಿಕಾರ? ಕಿತ್ತೊಗಟ್ಟು ಬರ್ರಿ ಅಧಿಕಾರನ.
ಕುಲ ಬಾಂಧವರಾದರೆ ಮೊದಲು ನ್ಯಾಯ ಕೊಡ್ಬೇಕಾ?
ಏನಂತ ಪ್ರತಿಜ್ಞೆ ತಗೊಂಡಿರ್ತಾರೆ, ಓತೇನಂತ ತಗೊಂಡಿರ್ತಾರೆ? ಯಾರ ಮೇಲೂ ರಾಗದ್ವೇಷಗಳಿಲ್ಲ ಅಂತ ತಾನೆ. ಕುಲ ಬಾಂಧವರು ಕುಲ ಬಾಂಧವರು, ನ್ಯಾಯ ಸಿಗ್ಬೇಕಪ್ಪ, ಅದರ ಬಗ್ಗೆ ಎರಡನೇ ಮಾತಿಲ್ಲ. ಮತ್ತು ಈ ಸಾವು ಕೂಡ ಪಾಠ ಆಗಬೇಕು. ನನ್ನ ಕಳಕಳಿ ಇರೋದದು, ಕಳಕಳಿ ಇರೋದದು. ರಾಯರೆಡ್ಡಿಯವರು ಹೇಳೋದು, ಕಾಂಗ್ರೆಸ್ನ ಶಾಸಕರು, ಮುಖ್ಯಮಂತ್ರಿಗಳಿಗೆ ಹಣಕಾಸು ಸಲಹೆಗಾರರು ಅವ್ರು ಹೇಳ್ತಾರೆ, ರಾಜ್ಯದಲ್ಲಿ ವರ್ಗಾವಣೆ ದಂಧೆ ಜೋರಾಗಿದೆ, ಯಾದಗಿರಿ ಪ್ರಕರಣದಲ್ಲೂ ಆಗಿರಬಹುದು, ಅದಕ್ಕಾಗಿ ಇಂಥ ಪ್ರಕರಣ ನಡೀತವೆ, ಇದನ್ನೆಲ್ಲ ಕಂಟ್ರೋಲ್ ಮಾಡಬೇಕು, ಇದಕ್ಕೊಂದು ಕಾನೂನು ತರಬೇಕು ಅಂತ. ಏನು ತರ್ತೀರಿ ಕಾನೂನು? ಏನು ಕಾನೂನು ತರ್ತೀರಿ? ಕಾನೂನು ತರಬೇಕಾದವರೇ ಅಲ್ವಾ ಶಾಸಕರು? ಹಾಂ, ಮಿನಿಟ್ಸ್ನ ಲೆಕ್ಕದಲ್ಲಿ ಗೊತ್ತಿಲ್ವಾ? ಒಬ್ಬ ಶಾಸಕರು ಆಯ್ಕೆ ಆದ ತಕ್ಷಣ ಫಸ್ಟ್ ತಮ್ಮ ಜಾತಿಯವರು ಯಾರ್ಯಾರಿದ್ದಾರೆ ಸಬ್ ಇನ್ಸ್ಪೆಕ್ಟರ್ಸು ಇನ್ಸ್ಪೆಕ್ಟರ್ಸು ಅಂತ ಹುಡುಕ್ತಾರೆ. ಈ ಸಬ್ ಇನ್ಸ್ಪೆಕ್ಟರ್ ಇನ್ಸ್ಪೆಕ್ಟರ್ಸ್ ಕೂಡ ತಮ್ಮ ಜಾತಿಯ ಶಾಸಕರು ಎಲ್ಲಿದ್ದಾರೆ ಅವ್ರ ಹತ್ರ ಹೋಗಿ ನನಗೊಂದು ಪೋಸ್ಟಿಂಗ್ ಕೊಡಿ ಅಂತ ಕೇಳ್ತಾರೆ. ಅಧಿಕಾರಿಗಳಿಗೆ ಅವರ ಗಾಡ್ ಫಾದರ್ ರೀತಿಯಲ್ಲಿ ಒಬ್ಬ ರಾಜಕಾರಣಿ ಇರಬೇಕು. ಗೊತ್ತಿಲ್ಲದೆ ಇರೋದ ಇದೆಲ್ಲ. ಪರಮೇಶ್ವರು ಮಾತಾಡಿದ್ದಾರೆ, ಹೋಮ್ ಮಿನಿಸ್ಟ್ರು. ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ, ವರ್ಗಾವಣೆ ಒತ್ತಡಕ್ಕೆ ಸಿಲುಕಿದ್ದಾರೆ ಅನ್ನೋ ಕಾರಣ ಕೊಟ್ಟಿದ್ದಾರೆ, ಸಾವಿನ ತನಿಖೆಗೆ ಸೂಚನೆ ಕೊಟ್ಟಿದ್ದೀನಿ ಅಂತ ಪ್ರಿಯಾಂಕ್ ಖರ್ಗೆ ಅವರು ಮಾತಾಡಿದ್ದಾರೆ. ತನಿಖೆ ಮಾಡ್ತೀವಿ, ಗೃಹ ಸಚಿವರ ಜೊತೆಗೆ ಮಾತಾಡಿದ್ದೀನಿ, ಪರಶುರಾಮ್ ಪತ್ನಿ ಜೊತೆಗೂ ಮಾತಾಡಿದ್ದೀನಿ, ಗೃಹ ಸಚಿವರು ಎಲ್ಲವನ್ನು ಪರಿಶೀಲನೆ ಮಾಡ್ತಾರೆ, ಯಾವುದೇ ಡೆತ್ ನೋಟ್ ಇಲ್ಲ ಅಂತ. ಕೇಳಿಸ್ಕೊಳ್ಳಿ.
ವರ್ಗಾವಣೆ ವಿಚಾರದಲ್ಲಿ ಕಟ್ಟುನಿಟ್ಟಿನ ಒಂದು ಮಾರ್ಗಸೂಚಿಯನ್ನು ಸರ್ಕಾರ ಸಿದ್ದರಾಮಯ್ಯನವ್ರು ಮಾಡಲಿಕ್ಕೆ ತಯಾರಾಗಿದ್ದಾರೆ. ಅದಕ್ಕೆ ಸ್ವಲ್ಪ ಸಮಸ್ಯೆಗಳು ಬರ್ತದೆ, ಯಾಕಂದ್ರೆ ಇಷ್ಟು ದಿವಸ ಅವ್ಯವಸ್ಥಿತವಾಗಿ ನಡ್ಕೊಂಬಂದ್ಬಿಟ್ಟಿದೆ ಇದು. ಆ ಸರ್ಕಾರ ಈ ಸರ್ಕಾರ ಅಂತ ಹೇಳಲ್ಲ, ಆಗಿರ್ಬೋದು ರೀ. ಅದಕ್ಕಾಗಿಯೇ ಅಂಥ ಪ್ರಕರಣ ಸಲುವಾಗಿ ಇನ್ಮೇಲೆ 2 ವರ್ಷ ಮಾಡಂಗಿಲ್ಲ. ಹಿಂದಿನ ಸರ್ಕಾರ ಅವ್ಯವಸ್ಥಿತವಾಗಿ ಏನಿದು ಟ್ರಾನ್ಸ್ಫರ್ಗಳು ಮಾಡ್ತಾ ಬಂತು, ಅದು ಮುಂದುವರೆದಿದೆ. ನಾನು ಇಲ್ಲ ಅಂತ ಹೇಳಲಿಲ್ಲ. ಅದಕ್ಕೊಂದು ಮಾರ್ಗಸೂಚಿ ಆಗ್ತದೆ, ಮಾರ್ಗಸೂಚಿ ಆದಮೇಲೆ ಎಲ್ಲ ಸರಿಯಾಗುತ್ತೆ.
ನೋಡಿ, ಅವರು ಈಗಾಗಲೇ ನಾನು ಸೂಚನೆ ಕೊಟ್ಟಿದ್ದೇನೆ ಬೆಳಿಗ್ಗೆನೇ ಅವರಿಗೆ ತನಿಖೆ ಮಾಡಿ ಹಾಗೆ ಅಂತೇಳಿ. ಯಾಕೆಂದರೆ ಅವರು ನ್ಯಾಚುರಲ್ಲಾಗಿ ಸತ್ತಿದ್ದಾರೆ ಅಂತಕ್ಕಂಥದ್ದು ಸುದ್ದಿಗಳು ಬರ್ತಾಯಿದೆ. ಅವರೇನು ಸೂಸೈಡ್ ಮಾಡಿಕೊಂಡಿಲ್ಲ, ಯಾವುದೇ ಡೆತ್ ನೋಟ್ ಇಲ್ಲ ಮತ್ತು ಅವರು ಟ್ರಾನ್ಸ್ಫರ್ ಮಾಡಿದ್ದಾರೆ ಅನ್ನೋ ಒಂದು ಕಾರಣ ಕೊಟ್ಟಿದ್ದಾರೆ. ಇದನ್ನೆಲ್ಲ ತನಿಖೆ ಮಾಡಿ ಅಂತ ಹೇಳಿ ನಾನು ಸೂಚನೆ ಕೊಟ್ಟಿದ್ದೇನೆ. ಅದು ಏನು ವರದಿ ಬರುತ್ತೆ ನೋಡೋಣ.
ಬಟ್ ಅವ್ರ ಪತ್ನಿ ಆರೋಪ ಮಾಡ್ತಾರೆ ಪೊಲೀಸರು ಸಹಕರಿಸ್ತಿಲ್ಲ ಅಂತ.
ಅವರು ಆರೋಪ ಮಾಡಿದ್ದಾರೆ ನಿಜ, ಅದನ್ನು ಕೂಡ ಅವರ ಆರೋಪವನ್ನು ಪರಿಗಣಿಸ್ತೇವೆ, ಅದನ್ನು ರಿಜೆಕ್ಟ್ ಮಾಡೋದಿಲ್ಲ. ಅವರ ಆರೋಪ ಏನು ಮಾಡಿದ್ದಾರೆ ಅದನ್ನು ಕೂಡ ಪರಿಗಣಿಸ್ತೇವೆ. ತನಿಖೆ ಆ ಆ್ಯಂಗಲಲ್ಲೂ ಕೂಡ ಚೆಕ್ ಮಾಡಿ ಅಂತ ಹೇಳಿ ಹೇಳಿದ್ದೇವೆ.
ಈಗಾಗಲೇ ಮಾನ್ಯ ಗೃಹ ಸಚಿವರ ಹತ್ರ ಅದರ ಬಗ್ಗೆ ಚರ್ಚೆ ಮಾಡಿದ್ದೀನಿ. ನಾನು ಖುದ್ದಾಗಿ ಮೃತಪಟ್ಟಂಥ PSI ಅವರ ಮನೆಯವರಿಗೂ ಕೂಡ ನಾನು ಬೆಳಗ್ಗೆ ಮಾತನಾಡಿದ್ದೀನಿ, ಅಲ್ಲಿ ಸ್ಥಳೀಯ ಮುಖಂಡರಿಗೂ ಮಾತನಾಡಿದ್ದೀನಿ. ಅವರ ಏನು ಬೇಡಿಕೆ ಇದೆ ಅದರ ತಕ್ಕಂಗೆ ಸರ್ಕಾರ ನಡ್ಕೊಳುತ್ತೆ. ಏನಿದ್ರೂ ಕೂಡ ಇದರಲ್ಲಿ ಅವರೇನು ಎನ್ಕ್ವೈರಿ ಕೇಳ್ತಾ ಇದ್ರಿ ಅದ್ರ ಪ್ರಕಾರ ಎನ್ಕ್ವೈರಿ ಮಾನ್ಯ ಗೃಹ ಸಚಿವರ ಆದೇಶದ ಮೇರೆಗೆ, ಮುಖ್ಯಮಂತ್ರಿಗಳ ಆದೇಶದ ಮೇರೆಗೆ ನಡೆಸ್ಕೊಡ್ತೀವಿ. ಅವರೇನು FIR ಆಗಬೇಕಂತ ಇದ್ದರೆ ಅದನ್ನು ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ ಗೃಹ.
ಸಂಜೆ ಸುದ್ದಿ ಬಂತು, CID ತನಿಖೆಗೆ ಆದೇಶ ಆಗಿದೆ, ತನಿಖೆ ನಡೆಯುತ್ತೆ. ಶ್ವೇತಾ ಗಂಡ ಅಂತೂ ವಾಪಸ್ ಬರಲ್ಲ. 1 ವರ್ಷದ ಮಗು. ಸ್ವಲ್ಪ ತಿಳುವಳಿಕೆ ಬಂದಮೇಲೆ ಕೇಳ್ತಾನೆ ಅವನು, ಅಮ್ಮ ಎಲ್ರಿಗೂ ಅಪ್ಪ ಇದ್ದಾರೆ, ನನಗೆ ಯಾಕಿಲ್ಲ ಅಂತ ಕೇಳ್ತಾನೆ. ಏನು ಹೇಳ್ತಾರೆ ಶ್ವೇತಾ? ಹೊಟ್ಟೆಲಿರೋ ಮಗು, 7 ತಿಂಗಳ ಮಗು, ಅಪ್ಪ ಇಲ್ಲದೆ ಹುಟ್ಟುತ್ತೆ. Parashuram should have chosen a different life. ಆತ ಬೇರೆ ಏನನ್ನಾದರೂ ಆರಿಸಿಕೊಳ್ಳಬೇಕಾಗಿತ್ತು. ತನ್ನ ಏಳಿಗೆಗೆ ತಾನೇ ಶಿಲ್ಪಿ ಅಂತಾರಲ್ಲ, ಹಂಗಾಗ್ತಿದ್ರು. ಇಲ್ಲ ಹಂಗಲ್ಲ, ತನ್ನ ಏಳಿಗೆಗೆ ಯಾವುದೋ ರಾಜಕಾರಣಿ ಶಿಲ್ಪಿ. ನಿಮಗಿಂತ ವಿದ್ಯೆಯಲ್ಲಿ, ಅರ್ಹತೆಯಲ್ಲಿ, ಪ್ರತಿಭೆಯಲ್ಲಿ ಯಾವುದಕ್ಕೂ ಸಮನಲ್ಲದವರಿಗೆ ಸೆಲ್ಯೂಟ್ ಹೊಡೆಯೋದಿದೆ ನೋಡಿ. You are compromising yourself. I say compromise ಮಾಡ್ಕತ್ತಿದ್ದೀರಿ ನೀವು. Don't do that. ನಾ ಹೇಳ್ತೀನಿ, ಸರ್ಕಾರಿ ನೌಕರಿ ಮಾಡ್ಬೇಕನ್ನೋದಾದ್ರೆ ಹೋಗಿ ಮಿಲ್ಟ್ರಿಗೆ, ಇದು ಯಾವುದೂ ಇಲ್ಲ ಅಲ್ಲಿ. ಮನೋಜ್ ಪಾಂಡೆ ಅನ್ನೋ ಅಧಿಕಾರಿ, ಅಂದರೆ ಮಿಲ್ಟ್ರಿ ಆಫೀಸರು, ಕಾರ್ಗಿಲ್ನ ಪರಮವೀರ ಚಕ್ರ ತೆಗೆದುಕೊಂಡ್ರು ಅವರು. ಅವರು ಹಾಗೆ ತುಂಬ ಪ್ರತಿಭೆ ಇತ್ತು, ಮಲ್ಟಿನ್ಯಾಷನಲ್ ಕಂಪನಿಗಳ ಆಫರ್ಗಳಿದ್ವು ಅವ್ರ ಹತ್ರ. ಆದರೂ NDAಗೆ ಹೋಗ್ತಾರೆ ಅವರು. ಇಂಟರ್ವ್ಯೂನಲ್ಲಿ ಕೇಳ್ತಾರಲ್ಲ, ಇಷ್ಟೆಲ್ಲ ಆಫರ್ಗಳಿದಾವೆ ನಿನ್ನ ಹತ್ರ, ಫಾರಿನ್ಗಂದ್ರೆ ಫಾರಿನ್ಗೆ ಹೋಗ್ಬೋದು, ಮತ್ತೆ ಯಾಕೆ ಇಲ್ಲಿ ಬರ್ತಿದ್ಯಾ ಅಂದರೆ, ಅಲ್ಲಿ ಎಲ್ಲೂ ಪರಮವೀರ ಚಕ್ರ ಸಿಗೋದಿಲ್ಲ, ಲಕ್ಷಗಟ್ಟಲೆ ಸಂಬಳ ಸಿಗ್ಬೋದು, ಫಾರಿನ್ ಟ್ರಿಪ್ ಸಿಗ್ಬೋದು, ಪರಮವೀರ ಚಕ್ರ ಸಿಗೋದಿಲ್ಲ, ಅದಕ್ಕೆ ನಾನು ಮಿಲ್ಟ್ರಿಗೆ ಬರ್ತಾ ಇದ್ದೀನಿ ಅಂತ ಹೇಳ್ತಾರೆ ಅವರು. ಆ ಗುರಿ ಇರ್ಬೇಕ್ರಿ, ಅಂಥ ಗುರಿ ಇರಬೇಕು. ಇದೇನಿದು? ಈ ಸಿಸ್ಟಮ್ ಚೇಂಜ್ ಆಗೋದಿಲ್ಲ, ತಿಳ್ಕೊಳ್ಳಿ. ಚೇಂಜ್ ಆಗಬೇಕಾಗಿರೋರು ನೀವು. ತುಂಬ ಬೇಜಾರಾಗುತ್ತೆ ಇಂಥ ಸಾವುಗಳನ್ನು ನೋಡಿದಾಗ. ಇದರೊಂದಿಗೆ ಇವತ್ತಿನ ನ್ಯೂಸ್ ಅವರ್ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.